ಅದ್ಯಾಕೋ ಸದ್ಯ ವಿರಾಟ್ ಕೊಹ್ಲಿ ಟೈಮೇ ಸರಿ ಇಲ್ಲ. ಒಂದೆಡೆ ಆನ್ ಫೀಲ್ಡ್ನಲ್ಲಿ ಕೊಹ್ಲಿ ಫಾರ್ಮ್ ಪಾತಾಳಕ್ಕೆ ಸಿಲುಕಿದೆ. ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿಯೇ ಅದಕ್ಕೆ ಸಾಕ್ಷಿಯಾಗಿದೆ. ಅದರಲ್ಲೂ ಆಸೀಸ್ ನೆಲದಲ್ಲಿ ಕೊಹ್ಲಿ ಕಳಪೆ ಆಟವಾಡಿದ್ರು. ಪ್ರತಿ ಇನ್ನಿಂಗ್ಸ್ನಲ್ಲೂ ಮಾಡಿದ ತಪ್ಪುಗಳನ್ನೇ ಮಾಡಿದ್ರು. ಒಂದೇ ರೀತಿಯಲ್ಲಿ ಔಟ್ ಆಗಿದ್ರು. ಇದರಿಂದ ಕೊಹ್ಲಿ ವಿರುದ್ಧ ಸಾಕಷ್ಟು ಟೀಕೆಗಳು ಕೇಳಿ ಬಂದಿದ್ವು. ಮತ್ತೊಂದೆಡೆ ಆಫ್ the ಫೀಲ್ಡ್ನಲ್ಲೂ ಕೊಹ್ಲಿಯನ್ನ ವಿಲನ್ ಆಗಿ ಮಾಡಲಾಗ್ತಿದೆ. ಕೆಲ ದಿನಗಳ ಹಿಂದೆ ಟೀಂ ಇಂಡಿಯಾದ ಮಾಜಿ ಆಟಗಾರ ರಾಬಿನ್ ಉತ್ತಪ್ಪ ಕೊಹ್ಲಿ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ರು. ಯುವರಾಜ್ ಸಿಂಗ್ ಕರಿಯರನ್ನ ಕೊಹ್ಲಿ ಮುಗಿಸಿಬಿಟ್ರು ಅಂತ ಹೇಳಿಕೆ ನೀಡಿದ್ರು. ಕೊಹ್ಲಿ ಕಂಡ್ರೆ ಆಗದೇ ಇರೋರು ಉತ್ತಪ್ಪರ ಈ ಹೇಳಿಕೆಯನ್ನ ವೈರಲ್ ಮಾಡಿದ್ರು. ಅದರಂತೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೊಹ್ಲಿ ವಿರುದ್ಧ ಮತ್ತೊಂದು ವಿಡಿಯೋವನ್ನ ಹರಿಬಿಡ್ಲಾಗಿದೆ. ಇದೇ ವಿಡಿಯೋವನ್ನ ಇಟ್ಕೊಂಡು ಕೊಹ್ಲಿಯನ್ನ ಟ್ರೋಲ್ ಮಾಡಲಾಗ್ತಾ ಇದೆ. ಭಾರತೀಯ ಸೈನಿಕನಿಗೆ ವಿರಾಟ್ ಅವಮಾನ ಮಾಡಿದ್ರು ಅಂತ ಬಿಂಬಿಸಲಾಗ್ತಾ ಇದೆ. ಈ ಘಟನೆ ನಡೆದದ್ದು ಮುಂಬೈನ ಫೇಮಸ್ ತಾಜ್ ಹೋಟೆಲ್ ಮುಂಭಾಗದಲ್ಲಿ. ಹೌದು, ದೇಶ ಕಾಯುವ ಯೋಧನಿಗೆ ಸೆಲ್ಫಿ ಕೊಡದೇ ಇದ್ದದ್ದು ತಪ್ಪೇ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಅವತ್ತು ಕೊಹ್ಲಿ ಫೋಟೋ ನಿರಾಕರಿಸಿದ್ದಕ್ಕೆ ಕಾರಣವೂ ಇದೆ ಅಂತ ಕೊಹ್ಲಿ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ಏನಪ್ಪ ಕಾರಣ ಅಂತ ಕೇಳಿದ್ರೆ, ಅದು ಟೂರಿಸ್ಟ್ ಸ್ಪಾಟ್, ನಿತ್ಯ ಸಾವಿರಾರು ಜನರು ತಾಜ್ ಹೋಟೆಲ್ ಮತ್ತು ಗೇಟ್ ವೇ ಆಫ್ ಇಂಡಿಯಾ ನೋಡೋದಕ್ಕೆ ಬರ್ತಾರೆ. ಕೊಹ್ಲಿ ಏನಾದರೂ ಸೆಲ್ಫಿ ಕೊಡೋದಕ್ಕೆ ನಿಂತ್ಕೊಂಡಿದ್ದಿದ್ರೆ ಕ್ಷಣಾರ್ಧದಲ್ಲೇ ಜನ ಜಾತ್ರೆಯೇ ಆಗ್ತಿತ್ತು. ಕೊಹ್ಲಿ ಜೊತೆ ಫೋಟೋಸ್ ತೆಗೆಸಿಕೊಳ್ಳಲು ನಾ ಮುಂದು ತಾ ಮುಂದು ಅಂತ ಅಭಿಮಾನಿಗಳು ಮುಗಿಬೀಳ್ತಿದ್ರು. ಇದೆಲ್ಲ ಗೊತ್ತಿದ್ದರಿಂದಲೇ ಕೊಹ್ಲಿ ನಯವಾಗಿಯೇ ಯೋಧನಿಗೆ ಸೆಲ್ಫಿ ನಿರಾಕರಿಸಿದ್ರು ಅನ್ನೋದು ಕೊಹ್ಲಿ ಅಭಿಮಾನಿಗಳ ವಾದ. ಅಷ್ಟಕ್ಕೂ ಕೊಹ್ಲಿ ಯೋಧನಿಗೆ ಯಾವುದೇ ಅವಮಾನ ಮಾಡಿಲ್ಲ, ಜಸ್ಟ್ ಕೈ ಸನ್ನೆ ಮೂಲಕ ಸೆಲ್ಫಿ ರಿಜೆಕ್ಟ್ ಮಾಡಿದ್ದಾರಷ್ಟೇ. ಅಷ್ಟಕ್ಕೆ ಕೊಹ್ಲಿಗೆ ಆಟಿಟ್ಯೂಡ್, ದುರಂಕಾರಿ ಅಂತ ಟ್ರೋಲ್ ಮಾಡಲಾಗ್ತಾ ಇದೆ. ಇದಕ್ಕೆ ಕೊಹ್ಲಿ ಫ್ಯಾನ್ಸ್ ಕೂಡ ಸಖತ್ ಕೌಂಟರ್ ಕೊಡ್ತಿದ್ದಾರೆ. ಈ ಹಿಂದೆ ಕೊಹ್ಲಿ ಪೊಲೀಸರು ಮತ್ತು ತಮ್ಮ ಅಭಿಮಾನಿಗಳ ಜೊತೆ ನಡೆದುಕೊಂಡ ರೀತಿಯನ್ನ ಪೋಸ್ಟ್ ಮಾಡಿದ್ದಾರೆ. ಅಲ್ಲದೆ ಈಗ ಕೊಹ್ಲಿಯನ್ನ ತೆಗಳುತ್ತಿರುವವರು ಆಗ ಎಲ್ಲೋಗಿದ್ರು ಅಂತ ಪ್ರಶ್ನಿಸಿದ್ದಾರೆ. ಆ ಮೂಲಕ ತಮ್ಮ ಹೀರೋನ ಪರವಾಗಿ ಬ್ಯಾಟ್ ಬೀಸ್ತಿದ್ದಾರೆ. ಈ ನಡುವೆ ಧೋನಿಯ ವಿಡಿಯೋ ಒಂದು ವೈರಲ್ ಆಗಿದೆ. ರಾಂಚಿಯ ತಮ್ಮ ಮನೆಯಿಂದ ಧೋನಿ ತಮ್ಮ ಕಾರ್ನಲ್ಲಿ ಹೊರಗಡೆ ಹೋಗ್ತಿದ್ದಾಗ ಗೇಟಿನ ಮುಂದೆ ಫ್ಯಾನ್ಸ್ ನಿಂತಿದ್ರು. ಧೋನಿಯನ್ನ ಭೇಟಿಯಾಗಲು ಅವರ ಜೊತೆ ಫೋಟೋ ತೆಗೆಸಿಕೊಳ್ಳಲು ಕಾಯ್ತಿದ್ರು. ಆದರೆ ಧೋನಿ ಕಾರಿನ ಗ್ಲಾಸ್ ಕೂಡ ತೆಗೆಯದೆ ಹೊರಟು ಹೋದ್ರು. ಇದನ್ನ ಇಟ್ಕೊಂಡು ಕೂಡ ಕೆಲವರು ಟ್ರೋಲ್ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆಯಲ್ಲಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಚಿಂತೆ ಶುರುವಾಗಿದೆ. ಐಪಿಎಲ್ ಇತಿಹಾಸದಲ್ಲಿ ಈವರೆಗೂ ಕಪ್ ಗೆಲ್ಲದಿರುವ ತಂಡಗಳ ಪೈಕಿ ಆರ್ ಸಿ ಬಿಯು ಒಂದು. ಹದಿನೇಳು ವರ್ಷಗಳಲ್ಲಿ ಬೆಂಗಳೂರು ತಂಡ ಒಮ್ಮೆಯೂ ಕಪ್ ಗೆದ್ದಿಲ್ಲ. ಮೂರು ಬಾರಿ ರನ್ನರ್ ಅಪ್ ಪಟ್ಟ ಅಲಂಕರಿಸಿದ್ದೇ ಆರ್ ಸಿ ಬಿಯ ಸಾಧನೆ. ಆದರೆ ಐಪಿಎಲ್ ಸೀಸನ್ ಹದಿನೆಂಟರಲ್ಲಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಲೇಬೇಕು ಅಂತ ರೆಡ್ ಆರ್ಮಿ ಫ್ರಾಂಚೈಸಿ ಪಣ ತೊಟ್ಟಿದೆ. ಕಳೆದ ವರ್ಷ ನಡೆದ ಐಪಿಎಲ್ ಮೆಗಾ ಆಕ್ಷನ್ನಲ್ಲಿ ಅಳೆದು ತೂಗಿ ಆಟಗಾರರನ್ನ ಕೂಡ ಖರೀದಿ ಮಾಡಿತ್ತು. ವಿದೇಶಿ ಆಟಗಾರರ ಮೇಲೆ ಕೋಟಿ ಕೋಟಿ ಸುರಿದಿದೆ.
ಆದರೆ ಈ ಕೋಟಿ ವೀರರು ಐಪಿಎಲ್ಗೂ ಮುನ್ನ ಭಾರತದ ಪಿಚ್ಗಳಲ್ಲಿ ಮಕಾಡೆ ಮಲಗಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಸರಣಿಯಲ್ಲಿ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡ್ತಾ ಇದೆ. ಇಂಗ್ಲೆಂಡ್ ಸತತ ಎರಡು ಸೋಲುಗಳನ್ನು ಕಂಡಿದೆ. ಆಂಗ್ಲ ಪಡೆಯ ಈ ಸೋಲಿಗೆ ಬ್ಯಾಟಿಂಗ್ ವೈಫಲ್ಯವೇ ಪ್ರಮುಖ ಕಾರಣವಾಗಿದೆ. ಅದರಲ್ಲೂ ಐಪಿಎಲ್ನಲ್ಲಿ ಆರ್ಸಿಬಿ ಪರ ಆಡುವ ಬ್ಯಾಟ್ಸ್ಮನ್ಗಳಾದ ಫಿಲ್ ಸಾಲ್ಟ್, ಲಿಯಾಮ್ ಲಿವಿಂಗ್ಸ್ಟನ್ ಮತ್ತು youngster Jacob Bethell flop show ನೀಡಿದ್ದಾರೆ. ಇದು ಆರ್ಸಿಬಿ ಅಭಿಮಾನಿಗಳ ಚಿಂತೆಗೆ ಕಾರಣವಾಗಿದೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.